ಸ್ನೇಹಿತರೆ, ವುಮೆನ್ಸ್ ಪ್ರೀಮಿಯರ್ ಲೀಗ್ನಲ್ಲಿ ಫೈನಲ್ ಪಂದ್ಯವನ್ನು ಗೆಲ್ಲಿಸಿ ಕಣ್ಣೀರಿಟ್ಟರು Smriti Mandhana. ನಂತರ ವಿರಾಟ್ ಕೊಹ್ಲಿ ಹಾಗೂ ಎಲಿಸ್ ಪೆರಿ ಅವರ ಬಗ್ಗೆ ನೀಡಿದರು ದೊಡ್ಡ ಹೇಳಿಕೆ. ಕೇಳಿದರೆ ನೀವು ಕೂಡ ಶಾಕ್ ಆಗ್ತೀರಾ. ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ಎಲಿಸ್ ಪೆರಿ, Smriti Mandhana ಮತ್ತು ಹರ್ಮನ್ ಪ್ರೀತ್ ಕೌರ್ನಲ್ಲಿ ನಿಮ್ಮ ಫೇವರೇಟ್ ಕ್ರಿಕೆಟರ್ ಯಾರು ಎಂದು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ವುಮೆನ್ಸ್ ಪ್ರೀಮಿಯರ್ ಲೀಗ್ನ ಫೈನಲ್ ಅನ್ನು ಗೆದ್ದು ಆರ್ಸಿಬಿಯ ಮಹಿಳಾ ತಂಡ ಹಲವು ವರ್ಷಗಳಿಂದ ಆರ್ಸಿಬಿಯ ಮೆನ್ಸ್ ತಂಡದ ಕೈಯಲ್ಲಿ ಮಾಡಲಾಗದ ಸಾಧನೆಯನ್ನು ಮಾಡಿದ್ದಾರೆ. ಹೌದು ಸ್ನೇಹಿತರೆ, ಅರುಣ್ ಜೇಟ್ಲಿ ಮೈದಾನದಲ್ಲಿ ಮುಂಬೈ ತಂಡವನ್ನು ಸತತವಾಗಿ 2 ಬಾರಿ ಸೋಲಿಸಿದ ಆರ್ಸಿಬಿ ತಂಡ ಅದೇ ಮೈದಾನದಲ್ಲಿ ಡೆಲ್ಲಿ ವಿರುದ್ಧ ನಡೆದ ಫೈನಲ್ ಪಂದ್ಯವನ್ನು 8 ವಿಕೆಟ್ಗಳಿಂದ ಗೆಲ್ಲುವ ಮೂಲಕ ಇತಿಹಾಸ ನಿರ್ಮಿಸಿ ಎರಡನೇ ವರ್ಷದಲ್ಲೇ ಟ್ರೋಫಿಯನ್ನು ತನ್ನ ಹೆಸರು ಮಾಡಿಕೊಂಡು ಒಂದು ದೊಡ್ಡ ಸಾಧನೆಯನ್ನು ಮಾಡಿದೆ. ಆದ್ದರಿಂದ ಫೈನಲ್ ಪಂದ್ಯವನ್ನು ಗೆದ್ದ ನಂತರ Smriti Mandhana ಅವರು ಭಾವುಕರಾಗಿ ಮಾತನಾಡುವ ಮೂಲಕ ಫೈನಲ್ ಪಂದ್ಯವನ್ನು ಗೆಲ್ಲಲು ಇಡೀ ತಂಡದ ಎಫರ್ಟ್ ಬಹಳ ಮುಖ್ಯ ಹಾಗೂ ಕಳೆದ ಸೀಸನ್ಗಿಂತ ಈ ಸೀಸನ್ ನಲ್ಲಿ ನಮ್ಮ ಆರ್ಸಿಬಿ ತಂಡ ಬಹಳ ಕಷ್ಟಪಟ್ಟಿದೆ. ಆದ್ದರಿಂದ ನಾನು ಮನಸ್ಸಿನಿಂದ ನಮ್ಮ ಆರ್ಸಿಬಿ ತಂಡದ ಪ್ರತಿಯೊಬ್ಬ ಆಟಗಾರರಿಗೆ ಸೆಲ್ಯೂಟ್ ಮಾಡಲು ಬಯಸುತ್ತೇನೆ. ನಮ್ಮ ಆರ್ಸಿಬಿ ತಂಡ ಈ ಟೂರ್ನಮೆಂಟ್ ನಲ್ಲಿ ಸತತವಾಗಿ ಪಂದ್ಯವನ್ನು ಸೋಲುವ ಮೂಲಕ ಬಹಳ ಕೆಟ್ಟದಾದ ಪರಿಸ್ಥಿತಿಗೆ ಬಂದು ನಿಂತಿತ್ತು. ಆದರೆ ನಂತರ ಎಲಿಸ್ ಪೆರಿ ಅವರ ಅದ್ಭುತವಾದ ಪ್ರದರ್ಶನ ಮತ್ತು ನಮ್ಮ ಆರ್ಸಿಬಿ ತಂಡದ ಆಟಗಾರರ ಉತ್ತಮವಾದ ಎಫರ್ಟ್ ನ ಕಾರಣ ನಮ್ಮ ತಂಡ ಫೈನಲ್ಗೆ ತಲುಪಿತು. ಹಾಗೂ ಫೈನಲ್ ಪಂದ್ಯದಲ್ಲಿ ಶ್ರೇಯಾ ಪಾಟೀಲ್ ಅವರ ಅದ್ಭುತವಾದ ಬೌಲಿಂಗ್ ನ ಕಾರಣ ನಮ್ಮ ತಂಡಕ್ಕೆ ಬಹಳ ದೊಡ್ಡದಾದ ಬೆನಿಫಿಟ್ ಆಯಿತು. ಏಕೆಂದರೆ ಡೆಲ್ಲಿನಂತಹ ಬಲಿಷ್ಠವಾದ ತಂಡದ ವಿರುದ್ಧ ಶ್ರೇಯಾ ಪಾಟೀಲ್ ಅವರು ಉತ್ತಮವಾದ ಬೌಲಿಂಗ್ ಅನ್ನು ಮಾಡುವ ಮೂಲಕ 4 ವಿಕೆಟ್ ಅನ್ನು ಕಬಳಿಸಿದರು. ಇದು ನಿಜಕ್ಕೂ ಅಷ್ಟು ಸುಲಭವಲ್ಲ. ಮತ್ತು ಈ ಪಂದ್ಯದ ಗೆಲುವಿನ ಕ್ರೆಡಿಟ್ ಕೇವಲ Shreyanka Patil, ಎಲಿಸ್ ಪೆರಿ ಅಷ್ಟೇ ಅಲ್ಲದೆ ಆರ್ಸಿಬಿ ತಂಡವನ್ನು ಪ್ರತಿ ಪಂದ್ಯದಲ್ಲಿಯೂ ಕೂಡ ಮನಸ್ಸಿನಿಂದ ಸಪೋರ್ಟ್ ಮಾಡುತ್ತಿದ್ದ ಪ್ರತಿಯೊಬ್ಬ ಆರ್ಸಿಬಿಯ ಅಭಿಮಾನಿಗಳದ್ದು ಕೂಡ. ಏಕೆಂದರೆ ನಮ್ಮ ಆರ್ಸಿಬಿ ತಂಡ ಎಷ್ಟೇ ಕೆಟ್ಟದಾದ ಪರಿಸ್ಥಿತಿಯಲ್ಲಿ ಇದ್ದರೂ ಕೂಡ ನಮ್ಮ ತಂಡದ ಕೈ ಬಿಡದೆ ನಿರಂತರವಾಗಿ ಸಪೋರ್ಟ್ ಮಾಡಿದರು. ಅವರ ಈ ರೀತಿಯ ಉತ್ತಮವಾದ ಬೆಂಬಲದ ಕಾರಣವೇ ನಮ್ಮ ಟ್ರೋಫಿಯನ್ನು ಗೆಲ್ಲುವ ಕನಸು ಇಂದು ಸಂಪೂರ್ಣವಾಗಿ ನನಸಾಗಿದೆ. ಮತ್ತು ಅಷ್ಟೇ ಅಲ್ಲದೆ ನಾನು ಈ ಸಂದರ್ಭದಲ್ಲಿ ವಿರಾಟ್ ಕೊಹ್ಲಿ ಅವರಿಗೂ ಕೂಡ ಮನಸ್ಸಿನಿಂದ ಧನ್ಯವಾದ ಹೇಳಲು ಬಯಸುತ್ತೇನೆ. ಏಕೆಂದರೆ ವಿರಾಟ್ ಕೊಹ್ಲಿ ಅವರು ಆಫ್ the record ನಮ್ಮ ಆರ್ಸಿಬಿ ತಂಡ ಕೆಟ್ಟದಾದ ಪರಿಸ್ಥಿತಿಗೆ ಸಿಲುಕಿದಾಗೆಲ್ಲ ಫೋನ್ ಮಾಡುವುದಾಗಲಿ ಅಥವಾ ಪರ್ಸನಲ್ ಆಗಿ ಭೇಟಿ ನೀಡುವುದಾಗಲಿ ಮಾಡಿ ನಮ್ಮ ತಂಡವನ್ನು ನಿರಂತರವಾಗಿ ಮೋಟಿವೇಟ್ ಮಾಡುತ್ತಿದ್ದರು ಎಂದು ಹೇಳಿದರು. ಸ್ನೇಹಿತರೆ, ನಿಸ್ವಾರ್ಥಿಯಾಗಿ ಗೆಲುವಿನ ಕ್ರೆಡಿಟ್ ಅನ್ನು ತೆಗೆದುಕೊಳ್ಳದೆ ಗೆಲುವಿನ ಎಲ್ಲ ಕ್ರೆಡಿಟ್ ಅನ್ನು ತಮ್ಮ ತಂಡಕ್ಕೆ ನೀಡಿದ Smriti Mandhana ಅವರ ನಾಯಕತ್ವಕ್ಕೆ ನೀವು 10ರಲ್ಲಿ ಎಷ್ಟು ಅಂಕಗಳನ್ನು ನೀಡಲು ಬಯಸುತ್ತೀರಾ? ತಪ್ಪದೆ ಕಮೆಂಟ್ ಮಾಡುವ ಮೂಲಕ ತಿಳಿಸಿ.